ಭೂಮಿಯ ಮೇಲಿನ ಅತ್ಯಂತ ದುಬಾರಿ ಕಲ್ಲು ಯಾವುದು? ಆಪ್ಷನ್ಸ್: ಎ ಕಲ್ಲಿದ್ದಲು, ಬಿ ಕೆಂಪು ವಜ್ರ, ಸಿ ಬೆಳ್ಳಿ, ಡಿ ನೀಲಿ ವಜ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಿ ವಜ್ರ. ರಕ್ತಹೀನತೆಯನ್ನು ವೇಗವಾಗಿ ಗುಣಪಡಿಸುವ ಮಾಂಸ ಯಾವುದು? ಆಪ್ಷನ್ಸ್: ಎ ಕುರಿ ಮಾಂಸ, ಬಿ ಕೋಳಿ ಮಾಂಸ, ಸಿ ಮೇಕೆ ಮಾಂಸ, ಡಿ ಬಾತುಕೋಳಿ ಮಾಂಸ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪೀರಿಯಡ್ಸ್ ಸಮಯದಲ್ಲಿ ಯಾವ ತರಕಾರಿ ಸೇವಿಸಿದರೆ ನೋವು ಕಾಡುವುದಿಲ್ಲ? ಆಪ್ಷನ್ಸ್: ಎ ಟೊಮ್ಯಾಟೊ, ಬಿ ಬೆಂಡೆಕಾಯಿ, ಸಿ ಕ್ಯಾರೆಟ್, ಡಿ ನಲ್ಲಿಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನೆಲ್ಲಿಕಾಯಿ. ಕಾಲುಗಳಿಂದ ರುಚಿ ನೋಡುವ ಜೀವಿ ಯಾವುದು? ಆಪ್ಷನ್ಸ್: ಎ ಮೊಲ, ಬಿ ಚಿಟ್ಟೆ, ಸಿ ಪಾರಿವಾಳ, ಡಿ ಜಿರಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಟ್ಟೆ. ಮೂತ್ರದ ಬಣ್ಣವು ನೀರಿನಂತೆ ಇದ್ದರೆ ಯಾವ ಆರೋಗ್ಯ ಸಮಸ್ಯೆ ಇದೆ ಎಂದರ್ಥ? Options: A dehydration, B over hydration, C ಸಕ್ಕರೆ ಕಾಯಿಲೆ, ಡಿ ಮೂತ್ರನಾಳ ಸೋಂಕು. ಸರಿಯಾದ ಉತ್ತರ ಆಪ್ಷನ್ ಬಿ ಓವರ್ ಹೈಡ್ರೇಷನ್. ವೀಕ್ಷಕರೇ, ಅಗತ್ಯಕ್ಕಿಂತ ಹೆಚ್ಚು ನೀರು ಕುಡಿದಂಥ ಸಂದರ್ಭದಲ್ಲಿ ನಮ್ಮ ಮೂತ್ರವು ನೀರಿನ ಬಣ್ಣದಲ್ಲಿ ಇರುತ್ತದೆ. ಇದನ್ನು ಓವರ್ ಹೈಡ್ರೇಷನ್ ಎಂದು ಕರೆಯುತ್ತಾರೆ. ಇದು ಕೂಡ ಡೇಂಜರ್. ಓವರ್ ಹೈಡ್ರೇಷನ್ ಆದರೆ ನಮ್ಮ ಜೀವಕೋಶಗಳ ಗಾತ್ರ ಹೆಚ್ಚುತ್ತದೆ. ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುತ್ತೇವೆ. ಇದರಿಂದ ಸಕ್ಕರೆ ಕಾಯಿಲೆ ಇರಬಹುದು ಅಂದುಕೊಂಡು ಮಾನಸಿಕವಾಗಿ ಕುಗ್ಗುತ್ತೇವೆ. ಅಲ್ಲದೆ ಓವರ್ ಹೈಡ್ರೇಷನ್ ಹೃದಯದ ಆರೋಗ್ಯಕ್ಕೂ ಕೂಡ ತೊಂದರೆ. ಕೆಲವೊಮ್ಮೆ ಕೋಮಾಗೂ ಜಾರುವ ಸಾಧ್ಯತೆಯೂ ಇದೆ ಮತ್ತು ಅತಿಸಾರವೂ ಉಂಟಾಗುತ್ತದೆ. ಹೆಚ್ಚಾಗಿ ನೀರು ಕುಡಿಯುವುದರಿಂದ ನಮ್ಮ ದೇಹದಲ್ಲಿರುವ ಸೋಡಿಯಂ ಮತ್ತು ಎಲೆಕ್ಟ್ರೋಲೈಟ್ಗಳ ಸಮತೋಲನವನ್ನು ದುರ್ಬಲಗೊಳಿಸುತ್ತದೆ. ಹೀಗಾಗಿ ಅಗತ್ಯಕ್ಕೆ ತಕ್ಕಂತೆ ನೀರು ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದು.
ಅವರೆಕಾಳು ತಿನ್ನುವುದರಿಂದ ಯಾವ ರೋಗ ನಿಮ್ಮ ಬಳಿ ಸುಳಿಯುವುದಿಲ್ಲ? ಆಪ್ಷನ್ಸ್: ಎ ನಿದ್ರಾಹೀನತೆ, ಬಿ ಅಧಿಕ ರಕ್ತದೊತ್ತಡ, ಸಿ ಕರುಳಿನ ಕ್ಯಾನ್ಸರ್, ಡಿ ಶ್ವಾಸಕೋಶ ಸಮಸ್ಯೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ತರಕಾರಿಗಳಲ್ಲಿ ಹೆಚ್ಚಾಗಿ ಬಳಕೆ ಮಾಡುವಂತಹ ಬೀನ್ಸ್ನಲ್ಲಿಯೂ ಕೂಡ ಹಲವಾರು ಪ್ರಭೇದಗಳಿವೆ. ಇವುಗಳಲ್ಲಿ ಅವರೆಕಾಳು ಕೂಡ ಒಂದು. ಅವರೆಕಾಳಿನ ತವರು ದಕ್ಷಿಣ ಅಮೆರಿಕ. ಈಗ ವಿಶ್ವದೆಲ್ಲೆಡೆ ಅವರೆಕಾಳನ್ನು ಬೆಳೆಯಲಾಗ್ತಿದೆ. ಅವರೆಕಾಳಿನಲ್ಲಿ ವಿಟಮಿನ್ ಬಿ ಸಮೃದ್ಧವಾಗಿದ್ದು, ಇದು ದೇಹದ ಅಂಗಾಂಶಗಳಿಗೆ ಬೇಕಿರುವಂತಹ ಅಗತ್ಯವಾದ ಶಕ್ತಿಯನ್ನು ಒದಗಿಸುತ್ತದೆ. ಅವರೆಕಾಳನ್ನು ನಿಯಮಿತವಾಗಿ ಸೇವಿಸಿದರೆ ಮೆದುಳಿನ ಕ್ರಿಯೆಯು ಉತ್ತಮವಾಗುತ್ತದೆ. ಇದರಲ್ಲಿರುವಂತಹ ತಾಮ್ರದ ಅಂಶವು ಮಾನಸಿಕ ನಿಶಕ್ತಿ ಕಡಿಮೆ ಮಾಡಿ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಅವರೆಕಾಳಿನಲ್ಲಿರುವ ಆಂಟಿ ಆಕ್ಸಿಡೆಂಟ್ ಅಂಶವು ಮೆದುಳಿನ ಅಂಗಾಂಶಗಳನ್ನು ಫ್ರೀ ರ್ಯಾಡಿಕಲ್ಗಳಿಂದ ರಕ್ಷಣೆ ಮಾಡುತ್ತದೆ. ಅವರೆಕಾಳಿನಲ್ಲಿ ಇರುವಂತಹ ಪೋಷಕಾಂಶಗಳು ಮೆದುಳಿಗೆ ತುಂಬಾ ಒಳ್ಳೆಯದು. ಇದರಲ್ಲಿರುವ ಮೆಗ್ನೀಸಿಯಂ ಅಂಶವು ಮನಸ್ಥಿತಿಯನ್ನು ಸುಧಾರಣೆ ಮಾಡುತ್ತದೆ. ಮೆಗ್ನೀಸಿಯಂ ನಿದ್ರಾಹೀನತೆಯನ್ನು ತಗ್ಗಿಸುತ್ತದೆ. ಅವರೆಕಾಳನ್ನು ನಿಯಮಿತವಾಗಿ ಸೇವನೆ ಮಾಡುವುದರಿಂದ ರಾತ್ರಿ ವೇಳೆ ಒಳ್ಳೆಯ ನಿದ್ರೆಯು ಸಹ ಬರುತ್ತದೆ ಎಂದು ಅಧ್ಯಯನಗಳು ಕಂಡುಕೊಂಡಿವೆ. ಅಧಿಕ ರಕ್ತದೊತ್ತಡದ ಸಮಸ್ಯೆ ಇರುವವರಿಗೆ ಅವರೆಕಾಳು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಇದರಲ್ಲಿ ಉತ್ತಮ ಪ್ರಮಾಣದ ಪೊಟ್ಯಾಸಿಯಂ ಅಂಶವಿದ್ದು ಆರೋಗ್ಯಕ್ಕೆ ಲಾಭಕಾರಿ. ಪೊಟ್ಯಾಸಿಯಂ ರಕ್ತನಾಳಗಳನ್ನು ಅಗಲವಾಗಿಸುವುದರಿಂದ ರಕ್ತವು ಸರಾಗವಾಗಿ ಹರಿದು ಹೋಗಲು ಸಹಕಾರಿಯಾಗಿದೆ. ಇದರಿಂದ ರಕ್ತದೊತ್ತಡ ಕಡಿಮೆಯಾಗುತ್ತದೆ. ಅವರೆಕಾಳಿನಲ್ಲಿ ಕ್ಯಾಲ್ಸಿಯಂ ಉತ್ತಮ ಪ್ರಮಾಣದಲ್ಲಿದ್ದು ಅಸ್ಥಿರಂಧ್ರತೆ ಸಮಸ್ಯೆ ವಿರುದ್ಧ ಹೋರಾಡುತ್ತದೆ. ಇದರಲ್ಲಿರುವ ಫಾಸ್ಫರಸ್ ಅಂಶವು ಮೂಳೆಗಳನ್ನು ಬಲಿಷ್ಠವಾಗಿ ಇಡುತ್ತದೆ. ಬ್ರಾಂಕೈಟಿಸ್ ಮತ್ತು ಇತರ ಕೆಲವೊಂದು ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳು ಇರುವವರು ಅವರೆಕಾಳಿನಿಂದ ತುಂಬಾ ಲಾಭವನ್ನು ಪಡೆಯಬಹುದು. ಇದು ಉರಿಯೂತವನ್ನು ಕಡಿಮೆ ಮಾಡುತ್ತದೆ ಮತ್ತು ವಾಯುನಾಳವನ್ನು ತೆರೆಯುತ್ತದೆ. ಇದರಿಂದ ಸರಿಯಾಗಿ ಉಸಿರಾಡಲು ಸಹಕಾರಿಯಾಗುತ್ತದೆ. ಅವರೆಕಾಳಿನಲ್ಲಿ ಉತ್ತಮ ಪ್ರಮಾಣದ ನಾರಿನಾಂಶ ಇರುವುದರಿಂದ ಜೀರ್ಣಕ್ರಿಯೆ ಸುಧಾರಣೆ ಆಗುತ್ತದೆ. ಅಲ್ಲದೆ ಅವರೆಕಾಳಿನಲ್ಲಿರುವ ನಾರಿನಾಂಶ ಕರುಳಿನ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತದೆ. ತೂಕ ಹೆಚ್ಚಳ ಮಾಡಿಕೊಂಡಿರುವವರು ಅವರೆಕಾಳನ್ನು ಸೇವನೆ ಮಾಡಿದರೆ ಒಳ್ಳೆಯದು. ಇದು ತೂಕ ಇಳಿಸಲು ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಸ್ನಾಯುಗಳನ್ನು ಬಲಪಡಿಸುವುದರ ಜೊತೆಗೆ ಚಯಾಪಚಯವನ್ನು ವೃದ್ಧಿಸುತ್ತದೆ. ವಿಶ್ವದಲ್ಲಿ ಒಂದೇ ರೀತಿಯ ಹೋಲಿಕೆಯುಳ್ಳ ಎಷ್ಟು ಜನರಿರುತ್ತಾರೆ? ಆಪ್ಷನ್ಸ್: ಎ 3, ಬಿ 10, ಸಿ 77, ಡಿ 7.
ಸರಿಯಾದ ಉತ್ತರ ಆಪ್ಷನ್ ಡಿ 7. ವೀಕ್ಷಕರೇ, ವಿಶ್ವದಲ್ಲೇ ಒಂದೇ ರೀತಿಯ 7 ಜನರಿರುತ್ತಾರೆ ಎಂದು ನಂಬಲಾಗಿದೆ.
ಯಾವ ಪ್ರಾಣಿ ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ? ಆಪ್ಷನ್ಸ್: ಎ ಹಸು, ಬಿ ಕಾಗೆ, ಸಿ ಕೋತಿ, ಡಿ ಅಳಿಲು. ಸರಿಯಾದ ಉತ್ತರ ಆಪ್ಷನ್ ಡಿ ಅಳಿಲು. ವೀಕ್ಷಕರೇ, ಜಗತ್ತಿನಲ್ಲಿರುವ ಲಕ್ಷಾಂತರ ಮರಗಳು ಅಳಿಲುಗಳ ಕೊಡುಗೆಯಾಗಿದೆ. ಅಳಿಲುಗಳು ತಮ್ಮ ಆಹಾರಕ್ಕಾಗಿ ಮಣ್ಣಿನಲ್ಲಿ ಬೀಜಗಳನ್ನು ಮರೆ ಮಾಡುತ್ತವೆ. ಅಂದರೆ ಮಣ್ಣು ತೆಗೆದು ಹೂತು ಹಾಕುತ್ತವೆ. ಒಮ್ಮೊಮ್ಮೆ ಹೂತು ಹಾಕಿದ್ದನ್ನು ಮರೆತು ಬಿಡುತ್ತವೆ. ಇದೇ ರೀತಿ ಲಕ್ಷಾಂತರ ಮರಗಳನ್ನು ಅಳಿಲುಗಳು ಬೆಳೆಸಿವೆ.
ಹುಡುಗರಿಗೆ ಯಾವ ಅಭ್ಯಾಸವಿದ್ರೆ ಹುಡುಗಿಯರು ಹುಚ್ಚರಂತೆ ಪ್ರೀತಿಸುತ್ತಾರೆ? ಆಪ್ಷನ್ಸ್: ಎ ಫಿಟ್ ಆಗಿರುವುದು, ಬಿ ರೊಮ್ಯಾಂಟಿಕ್ ಆಗಿರುವುದು, ಸಿ ಸದಾ ಚಿಂತಿಸುವುದು, ಡಿ ಹಣವಂತನಾಗಿರುವುದು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ಹುಡುಗರು ಕೆಲವು ವಿಶೇಷ ಅಭ್ಯಾಸಗಳನ್ನು ರೂಢಿಸಿಕೊಂಡರೆ ಹುಡುಗಿಯರೇ ಹಿಂದೆ ಬೀಳುತ್ತಾರೆ ಮತ್ತು ಹುಚ್ಚರಂತೆ ಪ್ರೀತಿಸುತ್ತಾರೆ. ಎಂದಿಗೂ ಬಿಟ್ಟು ಹೋಗುವ ಪ್ರಯತ್ನ ಕೂಡ ಮಾಡುವುದಿಲ್ಲ. ಆ ಅಭ್ಯಾಸಗಳು ಯಾವುವು ಅಂತೀರಾ? ಮುಂದೆ ನೋಡಿ. ಮೊದಲನೆಯದಾಗಿ, ಹುಡುಗಿಯರು ಸದಾ ಕಾಳಜಿ ವಹಿಸುವ ಹುಡುಗರನ್ನು ಇಷ್ಟಪಡ್ತಾರೆ. ಅಂತಹ ಹುಡುಗರು ತಮ್ಮ ಸಂಗಾತಿಯಾಗಿರಲಿ ಎಂದು ಬಯಸುತ್ತಾರೆ. ಎರಡನೆಯದಾಗಿ, ಹುಡುಗಿಯರೇ ಆಗಿರಲಿ ಅಥವಾ ಹುಡುಗರೇ ಆಗಿರಲಿ, ಪ್ರತಿಯೊಬ್ಬರು ತಮ್ಮ ಸಂಗಾತಿ ನೋಡಲು ಸುಂದರವಾಗಿರಲಿ ಎಂದು ಬಯಸ್ತಾರೆ. ಅದರಂತೆ ಹುಡುಗಿಯರು ಫಿಟ್ ಆಗಿರುವ ಹುಡುಗರನ್ನು ಹೆಚ್ಚು ಇಷ್ಟಪಡುತ್ತಾರೆ. ಮೂರನೆಯದಾಗಿ, ಹುಡುಗಿ ತನ್ನ ಸಂಗಾತಿ ರೊಮ್ಯಾಂಟಿಕ್ ಆಗಿರಲಿ ಎಂದು ಬಯಸುತ್ತಾಳೆ. ರೊಮ್ಯಾಂಟಿಕ್ ಆಗಿರದಿದ್ದರೆ ಆಕೆ ನಿಮ್ಮನ್ನು ಬಿಟ್ಟು ಹೋಗುತ್ತಾಳೆ. ಹೀಗಾಗಿ ಆಗಾಗ ನಿಮ್ಮ ಹುಡುಗಿಗೆ I love you ಎಂದು ಹೇಳುತ್ತಿರಲೇಬೇಕು. ಇದೆಲ್ಲರ ಜೊತೆಗೆ ಹುಡುಗ ಹಣವಂತನಾಗಿರಬೇಕು. ಅನೇಕ ಹುಡುಗಿಯರು ಲವ್ ಮಾಡುವುದಕ್ಕೂ ಮುನ್ನ ಹುಡುಗನ ಸ್ಥಾನಮಾನ ಮತ್ತು ಹಣದ ಬಗ್ಗೆ ಯೋಚಿಸುತ್ತಾರೆ. ಆಕೆಯನ್ನು ನೀವು ಚೆನ್ನಾಗಿ ನೋಡಿಕೊಳ್ಳುತ್ತೀರಾ ಎಂಬುದರ ಬಗ್ಗೆ ಆಲೋಚನೆ ಮಾಡ್ತಾರೆ. ಹಾಗಾಗಿ ನೀವು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸದೃಢರಾಗಿರಬೇಕು. ಹಣವಿದ್ದರೆ ಹುಡುಗಿಯರೇ ನಿಮ್ಮ ಬೆನ್ನ ಹಿಂದೆ ಬೀಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನ ಹುಡುಗಿಯರು ಕೂಡ ಸ್ಥಾನಮಾನ ಮತ್ತು ಹಣವಿರುವ ಹುಡುಗನನ್ನು ತಮ್ಮ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಯಸ್ತಾರೆ. ಅಂದಹಾಗೆ ಈ ಮಾಹಿತಿ ಅಂತರ್ಜಾಲದಲ್ಲಿ ಲಭ್ಯವಿರುವ ವರದಿಗಳಾಗಿದ್ದು, Info Galaxy Kannadaಕ್ಕೂ ಇದಕ್ಕೂ ಸಂಬಂಧವಿಲ್ಲ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.